ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಅರ್ಚಕ ಗುರುರಾಜ್ ತನ್ನ ನಾಲಿಗೆ ತೆವಲಿನಿಂದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಅವಾಚ್ಯವಾಗಿ ನಿಂದಿಸಿದ್ದಾನೆ. ಈ ಸಂಬಂಧವಾಗಿ ಅವನಿಗೂ ನಮಗೂ ಸಂಬಂಧ ಇಲ್ಲ ಅಂತೇಳಿ ರಾಘವೇಂದ್ರ ಸ್ವಾಮಿ ಮಠದ ಕಾರ್ಯದರ್ಶಿ ಸಮಜಾಯಿಷಿ ನೀಡಿದ್ದಾರೆ. ಅರ್ಚಕ ಗುರುರಾಜ್ನನ್ನ ಪೊಲೀಸರು ಕರೆದೊಯ್ದಿದ್ದಾರೆ. ಬನ್ನಿ, ಅರ್ಚಕರು ಏನು ಹೇಳ್ತಾರೆ ಕೇಳಿಸ್ಕೊಳ್ಳೋಣ.
ಅವರು ಮೀಡಿಯಾದವ್ರು ಬಂದು ಕೇಳಿದಾಗ ಜೋಶಲ್ಲಿ ಏನೋ ಅವರು ಮೀಡಿಯಾದವ್ರು ಹೇಳಿ ಹಿಂಗೆ ಮಾತಾಡಿ ಅಂತ ಹೇಳಿದ್ರು. ಅದನ್ನ ನಾ ಮಾತಾಡಿದೆ, ಅದು ದಯವಿಟ್ಟು ತಪ್ಪಾಯಿತು, ಅದನ್ನು ನಾನು ಕ್ಷಮೆ. ಅವರು ಮೀಡಿಯಾದವ್ರು ಬಂದು ಕೇಳಿದಾಗ ಜೋಶಲ್ಲಿ ಏನೋ ಅವರು ಮೀಡಿಯಾದವ್ರು ಹೇಳಿ ಹಿಂಗೆ ಮಾತಾಡಿ ಅಂತ ಹೇಳಿದ್ರು. ಅದನ್ನ ನಾ ಮಾತಾಡಿದೆ, ಅದು ದಯವಿಟ್ಟು ತಪ್ಪಾಯಿತು, ಅದನ್ನು ನಾನು ಕ್ಷಮೆ. ಅವರು ಮೀಡಿಯಾದವ್ರು ಬಂದು ಕೇಳಿದಾಗ ಜೋಶಲ್ಲಿ ಏನೋ ಅವರು ಮೀಡಿಯಾದವ್ರು ಹೇಳಿ ಹಿಂಗೆ ಮಾತಾಡಿ ಅಂತ ಹೇಳಿದ್ರು. ಅದನ್ನ ನಾ ಮಾತಾಡಿದೆ, ಅದು ದಯವಿಟ್ಟು ತಪ್ಪಾಯಿತು, ಅದನ್ನು ನಾನು ಕ್ಷಮೆ. ಅವರು ಮೀಡಿಯಾದವ್ರು ಬಂದು ಕೇಳಿದಾಗ ಜೋಶಲ್ಲಿ ಏನೋ ಅವರು ಮೀಡಿಯಾದವ್ರು ಹೇಳಿ ಹಿಂಗೆ ಮಾತಾಡಿ ಅಂತ ಹೇಳಿದ್ರು. ಅದನ್ನ ನಾ ಮಾತಾಡಿದೆ, ಅದು ದಯವಿಟ್ಟು ತಪ್ಪಾಯಿತು, ಅದನ್ನು ನಾನು ಕ್ಷಮೆ. ಅವರು ಮೀಡಿಯಾದವ್ರು ಬಂದು ಕೇಳಿದಾಗ ಜೋಶಲ್ಲಿ ಏನೋ ಅವರು ಮೀಡಿಯಾದವ್ರು ಹೇಳಿ ಹಿಂಗೆ ಮಾತಾಡಿ ಅಂತ ಹೇಳಿದ್ರು. ಅದನ್ನ ನಾ ಮಾತಾಡಿದೆ, ಅದು ದಯವಿಟ್ಟು ತಪ್ಪಾಯಿತು, ಅದನ್ನು ನಾನು ಕ್ಷಮೆ.